Yakshadhruva Patla foundation registered Mangaluru ಆಶ್ರಯದಲ್ಲಿ ಮೇ ಇಪ್ಪತ್ತಾರರಂದು ಭಾನುವಾರ ಅಡ್ಯಾರ್ನಲ್ಲಿರುವ ಅಡ್ಯಾರ್ ಗಾರ್ಡನ್ನಲ್ಲಿ ಯಕ್ಷಧ್ರುವ ಪಟ್ಲ ಸಮಾರಂಭ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಜರುಗಲಿದೆ. ಈ ಕುರಿತಾಗಿ ಮಂಗಳೂರು ಪ್ರೆಸ್ ಕ್ಲಬ್ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ನ ಸ್ಥಾಪಕಾಧ್ಯಕ್ಷರಾದ ಪಟ್ಲ ಸತೀಶ್ ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿ ಪುರುಷೋತ್ತಮ ಕೆ ಭಂಡಾರಿ, ಕೋಶಾಧಿಕಾರಿ ಸಿಎ ಸುಧೀಶ್ ಕುಮಾರ್ ರೈ, ಸಂಘಟನಾ ಕಾರ್ಯದರ್ಶಿ ಕದ್ರಿ ನವನೀತ ಶೆಟ್ಟಿ ಮುಂತಾದವರು ಮಾಹಿತಿ ನೀಡಿದರು.
ನಡೀಲಿಕ್ಕೆ ಆ ಪ್ರಯುಕ್ತವಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿರುವಂಥ ಎಲ್ಲ ಶ್ರದ್ಧೆಯ ಆತ್ಮೀಯ ಪತ್ರಕರ್ತ ಬಂಧುಗಳು, ದೃಶ್ಯಮಾಧ್ಯಮ ಬಂಧುಗಳನ್ನು ನಾನು ಆತ್ಮೀಯವಾಗಿ ನನ್ನ ನಮ್ಮ ಟ್ರಸ್ಟಿನ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಜೊತೆ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಟ್ರಸ್ಟಿನ ಸ್ಥಾಪಕ ಅಧ್ಯಕ್ಷರಾದಂಥ ಪಟ್ಲಗುದ್ದು ಸತೀಶ್ ಶೆಟ್ಟಿ ಅವರಿದ್ದಾರೆ, ಕೋಶಾಧಿಕಾರಿಯವರಾದಂತಹ ಸಿ ಸುಜೇಶ್ ಕುಮಾರ್ ರೈಗಳು, ಉಪಾಧ್ಯಕ್ಷರಾದಂಥ ಡಾಕ್ಟರ್ ಮನೋಹರ್ ರಾವ್ರವರು, ಸಂಘಟನಾ ಕಾರ್ಯದರ್ಶಿಯಾದಂಥ ಶ್ರೀ ಕದ್ರಿ ನವನೀಶ್ ಶೆಟ್ಟಿ ಅವರು ಹಾಗೂ ಜೊತೆ ಕಾರ್ಯದರ್ಶಿಗಳಾದಂತಹ ಶ್ರೀ ರಾಜೀವ ಪೂಜಾರಿ ಕೈಕಂಬ ಹಾಗೂ ಶ್ರೀ ರವಿಶೆಟ್ಟಿ ಅಶೋಕ್ ನಗರ ಹಾಗೂ ಸಂಘಟನಾ ಕಾರ್ಯದರ್ಶಿ ಪ್ರದೀಪ್ ಆಳ್ವ ಕದ್ರಿ, ಇನ್ನೋರ್ವ ಸಂಘಟನಾ ಕಾರ್ಯದರ್ಶಿ ಜಗನ್ನಾಥ್ ಶೆಟ್ಟಿ ಬಾಳ ನಮ್ಮ ಜೊತೆ ಈ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ.
ನಾಡಿದ್ದು ಮೇ ಕೊನೆಯ ಆದಿತ್ಯವಾರ ನಾವು ಪ್ರತಿ ವರ್ಷ ಮಾಡುವ ಹಾಗೆ ಈ ಸಲ ಮೇ ಇಪ್ಪತ್ತಾರನೇ ತಾರೀಕು ಅಡ್ಯಾರ್ ಗಾರ್ಡನ್ನಲ್ಲಿ ಯಕ್ಷಧ್ರುವ ಪಟ್ಲ ಸಂಭ್ರಮ ಒಂಬತ್ತನೇ ವರ್ಷದ ಕಾರ್ಯಕ್ರಮ. ಪ್ರತಿ ವರ್ಷದಂತೆ ಬೆಳಿಗ್ಗೆ ಅಬ್ಬರತಾಳ ಆಗಿ ಏಳುವರೆಗೆ ಬೆಳಿಗ್ಗೆ ಏಳುವರೆಗೆ ಚೌಕಿ ಪೂಜೆಯಿಂದ ಹಿಡಿದು ಆನಂತರ ಮಹಿಳಾ ಯಕ್ಷಗಾನ ಮಹಿಳಾ ಘಟಕದ ಸದಸ್ಯರಿಂದ, ಆನಂತರ ಸಭಾ ಕಾರ್ಯಕ್ರಮ, ಉದ್ಘಾಟನಾ ಸಭಾ ಕಾರ್ಯಕ್ರಮ, ಅದರಲ್ಲಿ ಅಧ್ಯಕ್ಷರಾಗಿ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದಂಥ ಐಕಳ ಹರೀಶ್ ಶೆಟ್ಟರು ಹಾಗೂ ಉದ್ಘಾಟಕರಾಗಿ ನಮ್ಮ ಟ್ರಸ್ಟಿನ ಗೌರವಾಧ್ಯಕ್ಷರು ಹೇರಂಬ ಕೆಮಿಕಲ್ ಇಂಡಸ್ಟ್ರೀಸ್ ಲಿಮಿಟೆಡ್ನ ಚೇರ್ಮನ್ ಆದಂತಹ ಕನ್ಯಾನ ಸದಾಶಿವ ಶೆಟ್ಟರು ಹಾಗೂ ಇನ್ನಿತರ ಅನೇಕ ಗಣ್ಯ ಗಣ್ಯರು ಭಾಗವಹಿಸಲಿಕ್ಕಿದ್ದಾರೆ. ಆನಂತರ ಯುವ ಭಾಗವತರಿಂದ ಯಕ್ಷಗಾನ ವೈಭವ, ಮಧ್ಯಾಹ್ನ ಪುನಃ ಒಂದು ಒಂದು ಗಂಟೆಯ ಸಭಾ ಕಾರ್ಯಕ್ರಮ, ಅದರಲ್ಲಿ ಅಧ್ಯಕ್ಷರಾಗಿ ನಮ್ಮ ಟ್ರಸ್ಟಿನ ಪ್ರಧಾನ ಸಂಚಾಲಕರಾದಂತಹ ಬರೋಡ ಶಶಿಧರ ಶೆಟ್ಟಿಯವರ ನೇತೃತ್ವದಲ್ಲಿ ಆ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಆನಂತರ ಮಕ್ಕಳ ವಿದ್ಯಾರ್ಥಿ ಸಮ್ಮೇಳನ, ಈ ಸಲ ಹೊಸದಾಗಿ ನಾವು ಪ್ರಾರಂಭ ಮಾಡಿದಂತಹ ವಿದ್ಯಾರ್ಥಿ ಶಿಕ್ಷಣದ ಮಕ್ಕಳಿಂದ ವಿದ್ಯಾರ್ಥಿ ಸಮ್ಮೇಳನ ಅಲ್ಲಿ ನಡೆಯಲಿಕ್ಕಿದೆ. ಒಂದು ಒಂದು ಒಂದೂವರೆ ಗಂಟೆಗಳ ಕಾಲ ಆ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಆನಂತರ ಪಾರಂಪರಿಕ ಯಕ್ಷಗಾನ ಒಂದೂವರೆ ಗಂಟೆಯ ತೆಂಕುತಿಟ್ಟಿನ ಪಾರಂಪರಿಕ ಯಕ್ಷಗಾನ ನಡೆಯಲಿಕ್ಕಿದೆ. ಉಜಿರೆ ಅಶೋಕ್ ಭಟ್ರು ಹಾಗೂ ಕುರಿಯ ಗಣಪತಿ ಶಾಸ್ತ್ರಿಯವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಆನಂತರ ಸಭಾ ಕಾರ್ಯಕ್ರಮ ಕನ್ಯಾನ ಸದಾಶಿವ ಶೆಟ್ಟರ ಅಧ್ಯಕ್ಷತೆಯಲ್ಲಿ ಪೂಜ್ಯ ಸ್ವಾಮೀಜಿ ತ್ರಯರು ಬೆಳಗಿನಿಂದಲೇ ನಮಗೆ ನಮ್ಮ ಜೊತೆಗೆ ಭಾಗವಹಿಸಲಿಕ್ಕಿದ್ದಾರೆ.
ಆನಂತರ ಹಾಸ್ಯ ವೈಭವ, ಈ ರೀತಿ ಕಾರ್ಯಕ್ರಮಗಳ ರೂಪುರೇಷೆ. ಅದರ ಜೊತೆಯಲ್ಲಿ ಬೇರೆ ಬೇರೆ ಚಾರಿಟಿ ಪ್ರೋಗ್ರಾಮ್ಗಳು ನಡೀತಾ ಇದೆ. ಇನ್ಶೂರೆನ್ಸ್ ನಿಮ್ಗೆ ಗೊತ್ತಿದೆ, ಯಕ್ಷಗಾನ ಕಲಾವಿದರಿಗಲ್ಲದೆ ನಾಟಕ ರಂಗಭೂಮಿಯ ಕಲಾವಿದರು, ದೈವಾರಾಧನೆಯ ಕಲಾವಿದರು, ಪರಿಚಾರಕರು ಹಾಗೂ ಕಂಬಳ ಕ್ಷೇತ್ರದಲ್ಲಿ ದುಡಿಯುವಂತಹ ಕಲಾವಿದರು, ಇಂತಹ ಅನೇಕ ಕಲಾವಿದರುಗಳಿಗೆ ನಾವು ಬೇರೆ ಬೇರೆ ವಿಭಾಗಗಳನ್ನು ಮಾಡಿ ನಮ್ಮ ಫೌಂಡೇಶನ್ನ ಪದಾಧಿಕಾರಿಗಳು ಅದರ ಒಬ್ಬೊಬ್ಬರು ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಅದೆಲ್ಲ ನಡೀತಾ ಇರುತ್ತದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಪ್ರತಿ ವರ್ಷವೂ ಕೂಡ ತಾವು ಅಭೂತಪೂರ್ವವಾದ ಬೆಂಬಲವನ್ನು ನಮಗೆ ಮಾಧ್ಯಮ ಲೋಕದ ಇಡೀ ಮನೆ ಮನೆಗೆ ಮುಟ್ಟಿಸುವ ಪ್ರಚಾರದಲ್ಲಿ ತಾವುಗಳು ತುಂಬ ಮುತುವರ್ಜಿ ವಹಿಸಿದ್ದೀರಿ. ಕಲಾವಿದರ ಕಷ್ಟಗಳಿಗೆ ಸ್ಪಂದಿಸುವಂತಹ ಈ ಚಾರಿಟಿಯನ್ನು ತಾವುಗಳು ಮತ್ತು ಪ್ರೋತ್ಸಾಹಿಸಬೇಕು. ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮ ಮಾರ್ಗದರ್ಶನವೂ ಪ್ರಚಾರವೂ ಎರಡೂ ನಮಗೆ ಬೇಕು ಎಂಬುದಾಗಿ ಈ ಮೂಲಕ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಇನ್ನು ಮುಂದೆ ಪಂಡೆ ಪಂಡೆ ಬೆಳಿಗ್ಗೆ ಎಂಟು ಗಂಟೆಗೆ ಮಹಿಳಾ ಯಕ್ಷಗಾನ ನಾನಾಗ ಹೇಳಿದೆ. ಇನ್ನು ಉಳಿದ ಕಾರ್ಯಕ್ರಮಗಳು ಮತ್ತು ಅದರ ರೂಪುರೇಷೆಗಳನ್ನು ಕದ್ರಿ ನವನೀಶ್ ಶೆಟ್ಟರು ತಿಳಿಸಲಿಕ್ಕಿದ್ದಾರೆ.
ಆತ್ಮೀಯ ಮಾಧ್ಯಮ ಬಂಧುಗಳೇ, ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟಿನ ವಾರ್ಷಿಕ ಸಮಾವೇಶ ಪಟ್ಲ ಸಂಭ್ರಮ ಆರಂಭದಲ್ಲಿ ಪುರಭವನದಲ್ಲಿ ಒಂದು ಎರಡು ವರ್ಷ, ಮುಂದೆ ನಿರಂತರವಾಗಿ ಅಡ್ಯಾರ್ ಗಾರ್ಡನ್ನಲ್ಲಿ ನಡೆಯುವಂತಹ ಕಾರ್ಯಕ್ರಮ. ಕಳೆದ ವರ್ಷ ಎರಡು ದಿವಸ ಕಾರ್ಯಕ್ರಮ ಸಂಪನ್ನಗೊಂಡಿತ್ತು. ಪಟ್ಲ ಫೌಂಡೇಶನ್ನ ಉದ್ದೇಶವೇ ಯಕ್ಷಗಾನ ಕಲೆ ಮತ್ತು ಕಲಾವಿದರು ಇದನ್ನು ಕೇಂದ್ರೀಕೃತವಾಗಿದ್ದುಕೊಂಡು ಚಟುವಟಿಕೆಗಳನ್ನು ವಿಸ್ತರಿಸುವ ಯೋಚನೆ ಯೋಜನೆಯಿಂದ ಪಟ್ಲ ಭಾಗವತರು ಈ ಟ್ರಸ್ಟಿನ ಸ್ಥಾಪನೆಯನ್ನು ಮಾಡಿದ್ದಾರೆ. ವಿದ್ಯಾರ್ಥಿಗಳಲ್ಲಿ ಇರುವ ಯಕ್ಷ ಪ್ರತಿಭೆಯನ್ನು ಅನಾವರಣಗೊಳಿಸಲು ಕಳೆದ ವರ್ಷ ಹೈಸ್ಕೂಲ್ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಸ್ಪರ್ಧೆಯನ್ನು ನಡೆಸಿದ್ದೆವು. ಈ ಕಾರ್ಯಕ್ರಮದ ಒಂದು ಸ್ಫೂರ್ತಿಯ ಹಿನ್ನೆಲೆಯಲ್ಲಿ ಪಟ್ಲ ಯಕ್ಷ ಶಿಕ್ಷಣ ಒಂದು ಅಭಿಯಾನ ಆರಂಭ ಆಗಿ ಪಣಂಬೂರು ವಾಸ್ ಐತಾಳ್ ಅವರ ಸಂಚಾಲಕತ್ವದಲ್ಲಿ ಸುಮಾರು ಮೂರು ಮೂರುವರೆ ಸಾವಿರ ವಿದ್ಯಾರ್ಥಿಗಳು ಈ ಅಕಾಡೆಮಿಕ್ ಇಯರಲ್ಲಿ ಯಕ್ಷ ಶಿಕ್ಷಣವನ್ನು ಪಡೆದಿದ್ದಾರೆ. ಆ ವಿದ್ಯಾರ್ಥಿಗಳಿಗೆ ಒಂದು ಸಮಾವೇಶವನ್ನು ಕೂಡ ನಾವು ಆಳ್ವಾಸ್ ಶಿಕ್ಷಣ ಸಂಸ್ಥೆಯಲ್ಲಿ ಮಾಡಿದ್ದೆವು. ಒಂದು ಸಾವಿರದ ಏಳ್ನೂರು ವಿದ್ಯಾರ್ಥಿಗಳು ಒಂದೇ ದಿನ ಯಕ್ಷಗಾನದ ವೇಷ ಧರಿಸಿ ಅವರ ಕಲಾ ಪ್ರತಿಭೆಯನ್ನು ಅನಾವರಣಗೊಳಿಸಿದ್ದು ಒಂದು ಯಕ್ಷಗಾನ ಕ್ಷೇತ್ರದ ಸಾರ್ವಕಾಲಿಕ ಇತಿಹಾಸ. ಒಂದು ಸಾವಿರದ ಏಳ್ನೂರು ಮಕ್ಕಳು, ಹೈಸ್ಕೂಲ್ ಮಕ್ಕಳು ಒಂದೇ ದಿನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ವಿಶೇಷ.
ಈ ಬಾರಿಯ ಪಟ್ಲ ಸಂಭ್ರಮದಲ್ಲಿ ವಿದ್ಯಾರ್ಥಿಗಳ ಮೂರು ಯಕ್ಷ ಶಿಕ್ಷಕರ ನಿರ್ದೇಶನದಲ್ಲಿ ಸುಮಾರು ಒಂದೂವರೆ ಗಂಟೆಗಳ ಕಾಲ ವಿದ್ಯಾರ್ಥಿಗಳ ಒಂದು ಕಲಾ ಪ್ರತಿಭೆಗೆ ಅವಕಾಶವನ್ನು ನೀಡಲಾಗಿದೆ. ಅಂದರೆ ಹೊಸ ಪೀಳಿಗೆ ಯಕ್ಷರಂಗದತ್ತ ಆಕರ್ಷಿತರಾಗಿ ಬರಬೇಕು, ಈ ಉದ್ದೇಶದಿಂದ ಆರಂಭವಾದಂತಹ ಯಕ್ಷ ಶಿಕ್ಷಣದಲ್ಲಿ ಯಕ್ಷಗಾನ ಅಂತ ಹೇಳಿದರೆ ನಮ್ಮ ಕರಾವಳಿ, ಶಿವಮೊಗ್ಗ, ಚಿಕ್ಕಮಗಳೂರು, ಕೊಡಗು ಈ ಭಾಗ ಅಂತ ನಮ್ಮ ವ್ಯಾಪ್ತಿಯಲ್ಲಿರುವಂತಹದ್ದು. ಆದರೆ ಈ ಯಕ್ಷ ಶಿಕ್ಷಣದ ಮೂಲಕ ಹೆಚ್ಚಾಗಿ ವಸತಿ ಶಾಲೆಗಳಲ್ಲಿ ಇರುವಂತಹ ಕರ್ನಾಟಕದ ಬೇರೆ ಬೇರೆ ರಾಜ್ಯಗಳಲ್ಲಿರುವಂತಹ ವಿದ್ಯಾರ್ಥಿಗಳು ಯಕ್ಷಗಾನದ ಆ ಪ್ರಾಥಮಿಕ ಶಿಕ್ಷಣವನ್ನು ಪಡೆದು ಯಕ್ಷಗಾನ ವೇಷಧಾರಿಗಳಾಗಿ ರೂಪುಗೊಳ್ಳುತ್ತಿರುವುದು ಕೂಡ ಒಂದು ಸಾಧನೆಯೇ ಹೌದು. ಬಡಗುತಿಟ್ಟಿನಲ್ಲಿ ಆ ಬಗ್ಗೆ ಅನೇಕ ಕಾರ್ಯಕ್ರಮಗಳು ಶಾಲಾ ಮಟ್ಟದಲ್ಲಿ ನಡೆದಿದ್ರೂ ಕೂಡ Yakshadruva Patla ಫೌಂಡೇಶನ್ ಟ್ರಸ್ಟಿನ ಈ ಒಂದು ಅಭಿಯಾನದ ಮೂಲಕ ಸಾವಿರಾರು ವಿದ್ಯಾರ್ಥಿಗಳು ತೆಂಕುತಿಟ್ಟಿನ ಒಂದು ಯಕ್ಷ ಶಿಕ್ಷಣವನ್ನು ಪಡೆಯುವುದಕ್ಕೆ ಸಾಧ್ಯವಾಗಿದೆ. ಅದರ ಅನಾವರಣ ಕೂಡ ನಡೆದಿದೆ. ಇನ್ನೊಂದು ಇನ್ಶೂರೆನ್ಸ್, ಈ ಬಗ್ಗೆ ನಮ್ಮ ಟ್ರಸ್ಟಿನ ಪ್ರಧಾನ ಕಾರ್ಯದರ್ಶಿಗಳಾದ ಪುರುಷೋತ್ತಮ ಭಂಡಾರಿಯವರು ಮಾಹಿತಿಯನ್ನು ನೀಡ್ತಾರೆ. ಆರಂಭದಲ್ಲಿ ಕೇವಲ ಯಕ್ಷಗಾನ ಇದನ್ನು ಮಾತ್ರ ಫೋಕಸ್ ಮಾಡಿಕೊಂಡಿದ್ದದ್ದು ನಮ್ಮ ಟ್ರಸ್ಟ್. ಮುಂದಿನ ದಿನಗಳಲ್ಲಿ ಕೋವಿಡ್ ಸಂದರ್ಭದಲ್ಲಿ ಯಕ್ಷಗಾನ ಇದರ ಜೊತೆಯಲ್ಲಿ ನಾಟಕ ಕಲಾವಿದರನ್ನು ಕೂಡ ನಮ್ಮ ವ್ಯಾಪ್ತಿಯಲ್ಲಿ ಸೇರಿಸಿಕೊಂಡೆವು. ಅದೇ ರೀತಿ ಭೂತಾರಾಧನಾ ಕ್ಷೇತ್ರದಲ್ಲಿರುವಂತಹ ಆ ಬೇರೆ ಬೇರೆ ವಿಭಾಗಗಳಲ್ಲಿ ಚಾಕರಿ ಮಾಡುವಂತಹ ವರ್ಗದವರು ಅವರನ್ನು ಕೂಡ ನಮ್ಮ ಜೊತೆಯಲ್ಲಿ ಸೇರಿಸಿಕೊಂಡೆವು. ಈ ಬಾರಿ ಕಂಬಳ ಕ್ಷೇತ್ರ, ಕಂಬಳ ಕ್ಷೇತ್ರದಲ್ಲಿ ಓಟಗಾರರಿದ್ದಾರೆ. ಒಂದು ಕಂಬಳ ಸಂಪನ್ನಗಳು ಸುಮಾರು ಮುನ್ನೂರು ಜೊತೆ ಕೋಣಗಳಿರಬಹುದು. ಇನ್ನೂರ ಐವತ್ತಕ್ಕೂ ಹೆಚ್ಚಿನ ಓಟದ ಕೋಣಗಳ ಯಜಮಾನರಿದ್ದಾರೆ. ಪ್ರತಿ ಕಂಬಳಕ್ಕೆ ಬರುವಾಗ ಒಂದು ಕೋಣದ ಜೊತೆಯಲ್ಲಿ ಕನಿಷ್ಠ ಹತ್ತು ಮಂದಿ ಹಾಗೆ ಸರಾಸರಿ ತೆಗೆದುಕೊಂಡರೂ ಕೂಡ ಕಳೆದ ಸೀಸನ್ನಲ್ಲಿ ಸರಾಸರಿ ಅತಿ ಹೆಚ್ಚು ಅಂತ ಹೇಳಿದರೆ ಇನ್ನೂರ ಎಪ್ಪತ್ತ ಆರು ಜೊತೆ ಕೋಣಗಳು ಬಂದ ಇತಿಹಾಸ ಇದೆ. ಒಂದೊಂದು ಜೊತೆಯಲ್ಲಿ ಹತ್ತತ್ತು ಜನ ಬಂದರೂ ಕೂಡ ಎರಡು ಸಾವಿರದ ಏಳ್ನೂರು ಮಂದಿ ಆ ಕೋಣಗಳ ಜೊತೆಯಲ್ಲಿ ಬರುವವರು ಇರ್ತಾರೆ ಅಂತ ಆಗ್ತದೆ. ಓಟಗಾರರಲ್ಲಿಯೂ ಕೂಡ ಎಪ್ಪತ್ತಕ್ಕೂ ಹೆಚ್ಚಿನ ಓಟಗಾರರು ಕಂಬಳ ಕ್ಷೇತ್ರದಲ್ಲಿದ್ದಾರೆ. ಇವರಿಗೂ ಕೂಡ ಒಂದು ಇನ್ಶೂರೆನ್ಸ್ ಸೌಲಭ್ಯವನ್ನು ಈ ಬಾರಿ ಪಟ್ಲ ಸಂಭ್ರಮದ ಸಂದರ್ಭದಲ್ಲಿ ನೀಡಲಾಗ್ತದೆ. ಆ ಸೌಲಭ್ಯವನ್ನು ಯಾವ ರೀತಿಯಾಗಿ ಪಡೆಯಬಹುದು ಈ ಮಾಹಿತಿಯನ್ನು ಪುರುಷೋತ್ತಮ ಭಂಡಾರಿಯವರು ನೀಡ್ತಾರೆ.
Yakshadruva Patla Foundation ಟ್ರಸ್ಟಿನ ವತಿಯಿಂದ ಎಲ್ಲ ಕಲಾವಿದರಿಗೆ ಕೊಡಮಾಡಲ್ಪಡುವಂತಹ ಅಪಘಾತ ವಿಮಾ ಯೋಜನೆ ಇದು ಭಾರತೀಯ ಅಂಚೆ ಇಲಾಖೆಯ ಸಹಯೋಗದಲ್ಲಿ ಮಾಡುವಂಥ ಒಂದು ಯೋಜನೆ. ಆದರೆ ಇದರ ಸಂಪೂರ್ಣ ವೆಚ್ಚವನ್ನು ನಮ್ಮ ಪಟ್ಲ ಟ್ರಸ್ಟ್ ಭರಿಸ್ತದೆ. ಅಂದರೆ ಯಾವುದೇ ಕಲಾವಿದರು ಕೂಡ ಒಂದು ರೂಪಾಯಿ ಕೂಡ ಇದು ಕಟ್ಟಲಿಕ್ಕಿಲ್ಲ, ಸಂಪೂರ್ಣ ಅದರ ಪ್ರೀಮಿಯಂ ಅಮೌಂಟನ್ನು ನಮ್ಮ ಟ್ರಸ್ಟ್ ಕಟ್ತದೆ. ಇದರಲ್ಲಿ ಏನು ಸವಲತ್ತಿದೆ ಅಂತ ಹೇಳಿದರೆ, ಒಂದು ವೇಳೆ ಯಾವುದೇ ಒಂದು ಕಲಾವಿದ, ಈಗ ನವನೀತನ ಹೇಳಿದಾಗೆ ಅದು ಯಕ್ಷಗಾನ ಆಗಲಿ, ರಂಗಭೂಮಿ ಆಗಲಿ, ಅಥವಾ ಕಂಬಳ ಕ್ಷೇತ್ರದಲ್ಲಿ ಆಗಲಿ, ದೈವಾರಾಧನೆ ಕ್ಷೇತ್ರದಾಗಲಿ, ಅವರಿಗೆ ಯಾವುದೇ ಒಂದು ಅಪಘಾತ ಆಗಿ ಆಸ್ಪತ್ರೆಗೆ ಸೇರಿಸಲ್ಪಟ್ಟ ಸಂದರ್ಭದಲ್ಲಿ ಅವರ ಚಿಕಿತ್ಸೆಗೆ ಅರವತ್ತು ಸಾವಿರ ರೂಪಾಯಿಯನ್ನು ನಮ್ಮ ಟ್ರಸ್ಟಿನ ವತಿಯಿಂದ ನೀಡಲಾಗ್ತದೆ. ಅಂದರೆ ಈ ವಿಮಾ ಯೋಜನೆಯಲ್ಲಿ ನಾವೆಲ್ಲ ಕಲಾವಿದರ ಶ್ರೇಯೋಭಿವೃದ್ಧಿಯನ್ನು ನಾವು ಬಯಸ್ತೇವೆ. ಯಾವುದೇ ಯಾವ ಯಾವುದೇ ಕಲಾವಿದರಿಗೆ ಏನಾಗಬಾರ್ದು. ಆದರೂ ಕೂಡ ದುರದೃಷ್ಟವಶಾತ್ ಏನಾದರೂ ಒಂದು ಕಲಾವಿದನ ಮರಣ ಸಂಭವಿಸಿದಲ್ಲಿ ಆ ಕುಟುಂಬಕ್ಕೆ ಹತ್ತು ಲಕ್ಷ ರೂಪಾಯಿಯ ಒಂದು ಪರಿಹಾರ ದೊರೆಯುತ್ತದೆ. ಆಕ್ಸಿಡೆಂಟಲ್ ಅಪಘಾತಕ್ಕೆ ಮಾತ್ರ ಇದು ಅಪಘಾತ ವಿಮಾ ಯೋಜನೆ. ಅದು ಅಪಘಾತ ಅಂತ ಹೇಳಿದರೆ ಕೇವಲ ವಾಹನ ಅಪಘಾತ ಮಾತ್ರ ಅಲ್ಲ, ಇದರಲ್ಲಿ ವಿದ್ಯುತ್ ಶಾಕ್ ಬರ್ತದೆ, ವಿಷ ವಿಷ ಮುಟ್ಟದೆ ಹಾವು ಕಚ್ಚಿದ್ರೆ ಬರ್ತದೆ, ಅಥವಾ ಎಲ್ಲಿಯಾದರೂ ಬಿದ್ದರೆ ಬರ್ತದೆ, ಆಕಸ್ಮಿಕವಾಗಿ ಮರಣ ಸಂ ಮರಣ ಆದಂಥ ಸಂದರ್ಭದಲ್ಲಿ. ಅದು ಅಲ್ಲದೆ ಯಾವುದೇ ಸಂದರ್ಭದಲ್ಲಿ ಕೂಡ ಅಪಘಾತಕ್ಕೆ ಒಳಗಾಗಿ ಯಾವುದೇ ಅಂಗಮೂನವಾದಲ್ಲಿ ತಕ್ಷಣ ಹತ್ತು ಲಕ್ಷ ರೂಪಾಯಿ ಕೂಡ, ಕೇವಲ ಮರಣ ಮಾತ್ರ ಅಲ್ಲ, ಅಂಗಮೂನದಲ್ಲಿ ಕೂಡ ಹತ್ತು ಲಕ್ಷ ರೂಪಾಯಿ ಒಂದು ಕಲಾವಿದನ ಕುಟುಂಬಕ್ಕೆ ಸಿಗ್ತದೆ. ಒಂದು ವೇಳೆ ಅಂಥ ಸಂದರ್ಭದಲ್ಲಿ ಯಾವುದೇ ಕಲಾವಿದನ ಮಕ್ಕಳು ವಿದ್ಯಾಭ್ಯಾಸ ಮಾಡುವಂಥ ಸಂದರ್ಭದಲ್ಲಿ ವಿದ್ಯಾ ವಿದ್ಯಾರ್ಥಿಗಳಿದ್ದರೆ ಆ ಸಂದರ್ಭದಲ್ಲಿ ಒಂದು ಲಕ್ಷ ರೂಪಾಯಿ ಶಿಕ್ಷಣ ವೆಚ್ಚಕ್ಕಾಗಿ ದೊರಕ್ತದೆ. ಮಾತ್ರ ಅಲ್ಲ, ಅದು ಒಂದು ಅವರ ಅಂತ್ಯಕ್ರಿಯೆಗಾಗಿ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿದ ಒಂದು ವೆಚ್ಚ. ಹಾಗೆ ಇದರಲ್ಲಿ ತುಂಬ ಸವಲತ್ತಿದೆ. ಆ್ಯಂಬುಲೆನ್ಸ್ ಖರ್ಚು ಅಂತೇಳಿ ಒಂದು ಹತ್ತು ಸಾವಿರ ರೂಪಾಯಿ. ಒಂದು ವೇಳೆ ನಮ್ಮ ವ್ಯಾಪ್ತಿ ಮೀರಿ ಹೊರ ರಾಜ್ಯದಲ್ಲಿ ಅಥವಾ ಹೊರ ಪ್ರದೇಶದಲ್ಲಿ ಏನಾದರೂ ಅಪಘಾತ ಸಂಭವಿಸಿದಲ್ಲಿ ಇಪ್ಪತ್ತಾರು ಸಾವಿರ ರೂಪಾಯಿ ಇನ್ನೊಂದು ಎಕ್ಸ್ಟ್ರಾ ಅಮೌಂಟ್ ಕೊಡ್ತಾರೆ ಆ ಒಂದು ದೇಹವನ್ನು ತರಲಿಕ್ಕೆ. ಹೀಗೆ ತುಂಬ ಸವಲತ್ತು ಈ ಒಂದು ಅಪಘಾತ ವಿಮಾ ಯೋಜನೆಯಲ್ಲಿದೆ. ಕಳೆದ ವರ್ಷ ಕೂಡ ಸುಮಾರು ಏಳು ಜನ ಈ ಒಂದು ವಿಮೆಯ ಸೌಲಭ್ಯವನ್ನು ಪಡೆದುಕೊಂಡಿದ್ದಾರೆ. ಅದು ಅಲ್ಲದೆ ತುಂಬ ಸರ್ವಿಸ್ ಕೂಡ ತುಂಬ ಚೆನ್ನಾಗಿದೆ. ನಾವು ಆ ಒಂದು ಬಿಲ್ಲನ್ನು ಕೊಟ್ಟ ತಕ್ಷಣದಲ್ಲಿ ಎರಡು ಮೂರು ದಿವಸದೊಳಗೆ ಅವರ ಅಕೌಂಟಿಗೆ ಡೈರೆಕ್ಟಾಗಿ ಅವರ ಅಕೌಂಟಿಗೆ ದುಡ್ಡು ಕ್ರೆಡಿಟ್ ಆಗ್ತದೆ. ಈ ವರ್ಷ ನವನೀತನ ಹೇಳಿದರು, ಯಕ್ಷಗಾನ, ರಂಗಭೂಮಿ, ದೈವಾರಾಧನೆ ಮಾತ್ರ ಕಂಬಳ ಕ್ಷೇತ್ರದಲ್ಲಿ ಕೂಡ ದುಡಿಯುವಂಥ ಎಲ್ಲ ಬಂಧುಗಳಿಗೆ ಈ ಒಂದು ವಿಮಾ ಯೋಜನೆಯನ್ನು ನಾಡಿದ್ದು ಇಪ್ಪತ್ತಾರನೇ ತಾರೀಕೆ ಬೆಳಿಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಒಂಬತ್ತು ಗಂಟೆ ತನಕ. ಇಲ್ಲಿ ಬರುವಾಗ ತರತಕ್ಕಂಥ ದಾಖಲೆಗಳು ಅವರ ಒಂದು ಆಧಾರ್ ಪತ್ರ ಮತ್ತು ಮೊಬೈಲ್ ಕಂಪಲ್ಸರಿ ಬೇಕು ಪ್ರತಿಯೊಬ್ಬರ ಹತ್ರ, ಯಾಕೆಂದರೆ ಅವರು ಒ ಟಿ ಪಿ ಬರ್ತದೆ, ಮತ್ತು ನೋಮಿನಿ ನೋಮಿನಿಯದೊಂದು ಆಧಾರ್ ಕಾರ್ಡ್, ಇಷ್ಟು ದಾಖಲೆಗಳು ಮಾತ್ರ ಸಾಕು.
ಹಾಲ್ನ ಒಳಗೆ ನಮ್ಮ ಕಾರ್ಯಕ್ರಮಗಳು ಮತ್ತು ಹೊರಗಡೆ ಕೂಡ ಅದಕ್ಕೆ ಬೇಕಾದ ವ್ಯವಸ್ಥೆ ಅಲ್ಲಿ ಇದೆ. ಮಳೆ ಬಂದರೂ ಕೂಡ ಯಾವುದೇ ತೊಂದರೆ ಆಗದ ಹಾಗೆ ಎಷ್ಟೇ ಜನ ಬಂದರೂ ಕೂಡ ಅಲ್ಲಿ ವ್ಯವಸ್ಥೆಗಳಿದೆ. ಮತ್ತು ರಾಜೀವ ಪೂಜಾರಿ ಕೈಕಂಬ ಪ್ರತಿ ವರ್ಷ ಕೂಡ ನಮಗೆ ಅದರ ಎಲ್ಲ ವ್ಯವಸ್ಥೆಗಳನ್ನು ಉಚಿತವಾಗಿ ಮಾಡಿಕೊಡೋದು ನಮ್ಮ ಫೌಂಡೇಶನ್ನ ಜೊತೆ ಕಾರ್ಯದರ್ಶಿಗಳಾದಂತಹ ರಾಜೀವ ಪೂಜಾರಿ ಅವರು, ಅವರೇ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ ನಮಗೆ.
ಸುದೀಪ್ ಅವರು
ಯಾಕೆ ಕೇಳಿಲ್ಲ ಅಂತ ಕಾಯ್ತಾ ಇದ್ದೆ ನಾನು. ಹೌದು ಹೌದು, ಮಧ್ಯಾಹ್ನ ಮೂರು ಗಂಟೆಗೆ ಸರಿಯಾಗಿ ಸುದೀಪ್ ಅವರು ಬರ್ತಾರೆ. ನಿನ್ನೆ ತಾನೇ ಅವರನ್ನು ಭೇಟಿ ಮಾಡಿ ಅವರಿಗೆ ಆಮಂತ್ರಣ ಪತ್ರಿಕೆ ನೀಡಿ ಮಧ್ಯಾಹ್ನ ಮೂರು ಗಂಟೆಗೆ ಸರಿಯಾಗಿ ಅಂದಾಜು ಅವರು ನಮ್ಮ ಕಾರ್ಯಕ್ರಮದಲ್ಲಿ ಇರ್ತಾರೆ.
ವರ್ಷ ಎಲ್ಲ ನಮ್ಮ ಕಾರ್ಯಕ್ರಮಕ್ಕೆ ಬಂದ ಬಂಧುಗಳು ಹೇಳ್ತಾ ಇದ್ರು, ಈ ಸಣ್ಣ ಮಕ್ಕಳನ್ನ ಕರ್ಕೊಂಡು ಬರ್ತಾರೆ, ಕೆಲವು ಮಕ್ಕಳು ನಮಗೆ ಕಾರ್ಯಕ್ರಮ ನೋಡಲಿಕ್ಕೆ ಅಂದರೆ ಮಕ್ಕಳೊಟ್ಟಿಗೆ ಅಲ್ಲ, ಅದಕ್ಕಾಗಿ ಈ ಸರ್ತಿ ಮಕ್ಕಳಿಗೆ ಅಂತ ಒಂದು ಬೇರೆ ವ್ಯವಸ್ಥೆ ಮಾಡಿದ್ದೇವೆ. ಪ್ಯಾರೆಂಟ್ಸ್ ಜೊತೆ ಬರುವಂಥ ಮಕ್ಕಳಿಗೆ ಕುದುರೆ ಇದು ರೈಡಿಂಗ್, ಹಾರ್ಸ್ ರೈಡಿಂಗ್, ಆಮೇಲೆ jumping pad, tattoo, sticker, helium balloon, ಹೀಗೆ ವಿವಿಧ ಒಂದು ಆಟಗಳ ಆಟೋಟದ ಒಂದು ಸ್ಪರ್ಧೆ, ಸ್ಪರ್ಧೆ ಅಲ್ಲ, ಅದೊಂದು ವ್ಯವಸ್ಥೆಯನ್ನು ನಾವು ಮಕ್ಕಳಿಗಾಗಿ ಮಾಡಿದ್ದೇವೆ.
ಶಿಬಿರ, ರಕ್ತದಾನ ಶಿಬಿರ, ಅದು ನಮ್ಮ ಆಮಂತ್ರಣ ಪತ್ರಿಕೆಯಲ್ಲಿ ಇದ್ದ ಹಾಗೆ ಎಲ್ಲ ರೀತಿಯ ಹಾರ್ಟ್ ಇಂದ ಹಿಡಿದು ಇ ಸಿ ಜಿಯಿಂದ ಹಿಡಿದು ಬ್ಲಡ್ ಟೆಸ್ಟ್, ಮತ್ತು ರಕ್ತದಾನ ಶಿಬಿರ, ಮತ್ತು ಕನ್ನಡಕ ಉಚಿತ ಕಣ್ಣಿನ ತಪಾಸಣೆ, ಉಚಿತ ಕನ್ನಡಕ ವಿತರಣೆ ಎಲ್ಲ ಬಂದಂತಹ ಕಲಾವಿದರುಗಳಿಗೆ ಆ ಪ್ರಯೋಜನಗಳು ಸಿಗ್ತದೆ. ಹಾಂ, ಶುಗರ್ ಶುಗರ್ ಟೆಸ್ಟ್ ಅದು ಇದೆಲ್ಲ ಹೆಲ್ತಿದ್ದು ಉಚಿತ ಕನ್ನಡಕ ಅದರಲ್ಲಿ ಸಿಕ್ಕುತ್ತೆ. ತಾವುಗಳು ಕೂಡ ಒಳ್ಳೆ ರೀತಿಯಲ್ಲಿ ನಮಗೆ ಸಹಕಾರ ನೀಡಿದ್ದೀರಿ, ಇದಕ್ಕಿಂತ ಮೊದಲು ನೀಡಿದ್ದೀರಿ. ಈ ಸಲವೂ ನಿಮ್ಮ ತುಂಬ ರೀತಿಯ ಸಹಕಾರ ಬೇಕು ಅಂತ ಕೇಳಿಕೊಳ್ಳುತ್ತಾ, ಪಟ್ಲ ಪ್ರಶಸ್ತಿ ಕೊಂಡದಕುಳಿ ರಾಮಚಂದ್ರ ಹೆಗಡೆಯವರಿಗೆ ಪಟ್ಲ ಪ್ರಶಸ್ತಿ ನಡಲಿಕ್ಕಿದೆ. ದಂಪತಿ ಸಮೇತ ಬರ್ತಾರೆ. ಮತ್ತು ಮತ್ತೋರ್ವರು ನಮ್ಮ ಮಹಾಪೋಷಕರು ದಿವಾಕರ್ ರಾವ್ ಕಟೀಲು, ಈ ದಂಪತಿಗಳಿಗೆ ಕೂಡ ಮಹಾಪೋಷಕ ಪ್ರಶಸ್ತಿ. ಎರಡು ಪ್ರಶಸ್ತಿಗಳು ನಮ್ಮ ಫೌಂಡೇಶನ್ನ ಮುಖ್ಯ ಕಾರ್ಯಕ್ರಮ. ಆ ನಂತರ ಎಲ್ಲ ಬೇರೆ ಬೇರೆ ಕ್ಷೇತ್ರದ ಸಾಧಕರಿಗೆ ಕಲಾಗೌರವ, ಅದೆಲ್ಲ ಆಮಂತ್ರಣ ಪತ್ರಿಕೆಯಲ್ಲಿ ಉಲ್ಲೇಖ ಇದೆ.
ಜೊತೆ ಕಾರ್ಯದರ್ಶಿ ರವಿ ಶೆಟ್ಟಿ ಅಶೋಕ್ ನಗರ, ಜೊತೆ ಕಾರ್ಯದರ್ಶಿ ರಾಜೀವ ಪೂಜಾರಿ ಕೈಕಂಬ, ಜಗನ್ನಾಥ ಶೆಟ್ಟಿ ಬಾಳ ಮುಂತಾದವರು ಈ ವೇಳೆ ಹಾಜರಿದ್ದರು.